Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಭಾನುವಾರ. ಹೋದ ವ್ಲಾಗು ಬೆಂಗಳೂರಿಗೆ ಹೋಗಿದ್ವಾ, ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ ಚಿಕ್ಕಪೇಟೆದು. ನೀವು ನೋಡ್ತಾ ಇರ್ಬೋದು, ಚಿಕ್ಕಪೇಟೆಯಲ್ಲಿ ಕಾಲಿಡೋಕ್ಕೂ ಸಹ ಜಾಗ ಇಲ್ಲ, ಆ ಥರ ಜನ ತುಂಬಿಕೊಂಡವ್ರೆ. ಮೇಲೆ ಆಕಾಶೆಲ್ಲ ಪಕ್ಷಿ ಎಲ್ಲ ಹಾರಾಡ್ತಾ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಪಕ್ಷಿಗಳೆಲ್ಲ ನೋಡಿ. ಆ ಕಾಲಿಡೋಕ್ಕೆ ಜಾಗ ಇಲ್ಲ, ಆ ಥರ ಜನ ಇದ್ದಾರೆ. ನೀವಿಲ್ಲಿ ಸೆಟ್ಗಳನ್ನೆಲ್ಲ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಫುಲ್ಲು ಡಾಬ್ಸು ಎಲ್ಲ ನೇತಾಕಿದ್ದಾರೆ, ನೇತಾಡ್ತಾ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಡಾಬ್ಸು ಎಲ್ಲ. ತಿರ್ಗಾ ಇದು ನೆಕ್ಸ್ಟ್ ಅಂಗಡಿ ಬಂದು, ಈ ಅಂಗಡಿ ಹೆಸರೆಲ್ಲ ನನಗೆ ಜ್ಞಾಪಕಕ್ಕಿಲ್ಲ. ನೋಡ್ತಾ ಇರ್ಬೋದು ನೀವು ಸೀರೆಗಳನ್ನ ಎಷ್ಟು ಚೆನ್ನಾಗಿದೆ, ಎಂತೆಂಥ ಕಾಂಬಿನೇಷನ್ ಸ್ಯಾರೀಸ್ ನೋಡ್ತೀರಾ ಅಂತ ನೋಡಿ. ಕಾಂಬಿನೇಷನ್ ಸ್ಯಾರಿ ಮಾತ್ರ ಸೂಪರ್ ಇದೆ. ಆ ಥರ ಕಾಂಬಿನೇಷನ್ ನಮ್ಮ ಅಮ್ಮನ ಹತ್ರ ಅಲ್ಲಿ ಇದೆ ಗೈಸ್. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಸ್ಯಾರೀಸ್ ಅಂತ. ಅದು ಮಾತ್ರ ಸೂಪರ್ ಸೂಪರ್ ಸ್ಯಾರಿ ಆಗಿತ್ತು. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಸ್ಯಾರಿ ಮಾತ್ರ ಬೆಂಗಳೂರಲ್ಲಿ ಏನು ಚೆನ್ನಾಗಿರುತ್ತೆ ಗೊತ್ತಾ ರೀ, ಸೂಪರ್ ಅಂದರೆ ಸೂಪರ್ ಸ್ಯಾರೀಸು. ನೋಡಿ, ಈ ಸೀರೆ ಸೂಪರ್ ಇತ್ತು, ಅಮ್ಮನ ಹತ್ರ ಇದೆ ಅಲ್ಲೇ. ನೋಡ್ತಾ ಇರ್ಬೋದು, ಅವರು ಒಂದೊಂದೇ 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 ತೆಗ್ಸಿ ತೆಗ್ದು ತೆಗ್ದು ತೋರಿಸ್ತಾ ಇದ್ದಾರೆ. ನೋಡಿ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ನೋಡಿ ಅಂತ ತೋರಿಸ್ತಾನೆ ಇದ್ರು. ಸೂಪರಾಗಿತ್ತು ಮಾತ್ರ ಸೀರೆ ಮಾತ್ರ.
ಹಾಗೆ ಮಧ್ಯದಲ್ಲಿ ಒಂದೊಂದು ಸ್ಯಾರಿ ಫೋಟೋ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ಬಂದಿದ್ದು ನೆಕ್ಸ್ಟ್ ಅಂಗಡಿ ಟಾಪ್ ಸಿಲ್ಕ್.
ಫ್ಯಾನ್ಸಿಯಾಗಿರೋ ಡಿಸೈನು ಇದೆಲ್ಲ ಮನೆಗೆ ಹಾಕೊಳ್ಳುವಂಥ ಡಿಸೈನ್ ಇದೆ.
नहीं तो हाल रखो, एक मिनट गिरा के मारा।
ಅಂಬ್ರೆಲಾ ಟಾಪ್
ಒಂದೇ ಪೀಸ್ ಬರೋದು ಮೇಡಮ್. ಹೌದು, ಒಂದು ಪ್ಯಾಕೆಟಲ್ಲಿ ಒಂದು ಪೀಸ್ ಬರುತ್ತೆ ಮೇಡಮ್.
ಕೇಳಲಿಲ್ಲ, ತೋರಿಸ್ತಾವ್ರೆ, ನೋಡ್ತಾ ಇದೀವಿ.
ಕೇಳಕ್ಕ ಫಸ್ಟ್ ರೇಟು.
ಹಾಂ, ಇದು 60 ಗ್ರಾಮ್.
ಫ್ರೆಂಡ್ಸ್, ಇದೊಂದು ಅಂಗಡಿ ಹೆಸರು ಅಷ್ಟೇ ಗ್ಯಾಪ್ ಇರೋದು, ಯೋಗ ಲಕ್ಷ್ಮಿ ಸಿಲ್ಕ್ ಅಂತ.
ಹೌದು, ಇದೆಲ್ಲ ಸಿಲ್ಕ್ ಮಾರ್ಕ್ ಬರುತ್ತೆ, ಎಷ್ಟು ಸಿಲ್ಕ್ ಮಾರ್ಕ್. ನೋಡಿ, ಇದು ಬೆಂಟೆಕ್ಸ್ ಬಾರ್ಡರ್ ಅಂತ, ಅದ್ರ ನೆಕ್ಸ್ಟ್ ಇದು ಬರುತ್ತೆ.
ಬಿಡಿ ಬಿಡಿ, ಓಪನ್
ನೋಡ್ತಾ ಇರ್ಬೋದು ಸೀರೆ ಎಷ್ಟು
5 ವೆಯ್ಟ್ ಬರುತ್ತೆ.
ಮಾಡಬೇಡಿ ಬಿಡಿ, ಓಪನ್ ಮಾಡಬೇಡಿ.
ಚೆನ್ನಾಗಿದ್ದಾವೆ. ಚೆನ್ನಾಗಿ ಕಾಣಿಸುತ್ತೆ.
ನೀವು 2D ಕೇಳ್ತೀರಲ್ವಾ, ಇದು ನಿಮಗೆ 100 120 ಗ್ರಾಮಲ್ಲಿ ಬರುತ್ತೆ.
ಅಕ್ಕ ಅಲ್ಲಿ ನೋಡಿ, ಅವು ಚೆನ್ನಾಗವ.
ಯಾವ?
ಇದರಲ್ಲೂ ಅಷ್ಟು ಒಳ್ಳೊಳ್ಳೆ ಕಲರ್ ಸಿಗುತ್ತೆ ನಿಮಗೆ. ಪ್ರೈಸ್ ಫಿಕ್ಸ್ ಇರುತ್ತೆ, 8,800 ರೂಪಾಯಿ ಬರುತ್ತೆ.
ಅಕ್ಕ ಆಂಟಿಗೆ ಚೆನ್ನಾಗಿ ಕಾಣಲ್ಲ ಇವು, ಆ ಥರ ನೋಡು.
ಇದು ಬಂದು 3D ಬರುತ್ತೆ. ಯುಪಿನ ಟಿಕ್ಕಿನ 8,500 ಬರುತ್ತೆ ಇದು.
ಆಯ್ತಾಯ್ತು,
ಇದು ನೋಡಿ, 3Dಯಲ್ಲಿ 120 ಗ್ರಾಮ್ಸು 9,500 ಬರುತ್ತೆ. ಇದು 10,500 ಬರುತ್ತೆ ನೆಕ್ಸ್ಟ್. ಬಟ್ಟೆ ನೀವು ಯಾವ ಥರ ತೂಕ ತೊಗೊತೀರಾ ಆ ಥರ ರೇಟ್ ಹೋಗ್ತಾ ಇರುತ್ತೆ. ಮೈಸೂರು ಸಿಲ್ಕಲ್ಲಿ ಏನು ಸರ್ ನೋಡಿ, ಯಾವ ಥರ ಕೊಡಿ ಚೆಕ್ಸ್ ಇದೆ.
ಹುಡುಗ ಸೋಡಾ ವೀಡಿಯೋ ಬಂದಿದ್ರೆ.
ಚೆಕ್ಸಲ್ಲಿ ವೆರೈಟೀಸ್ ಬೇಕು ಅಂದರೆ ನೋಡಿ, ಒಂದೊಂದಕ್ಕೆ ಒಂದೊಂದು ಥರ ವೆರೈಟೀಸ್ ಬರುತ್ತೆ. ಸೆಲ್ಫ್ ಬೇಕಂದರೆ ಸೆಲ್ಫ್ ಸಿಗುತ್ತೆ ಚೆಕ್ಸಲ್ಲಿ. ದೊಡ್ಡ ಚೆಕ್ಸ್ ಬೇಕಂದರೆ ದೊಡ್ಡ ಚೆಕ್ಸ್ ಸಿಗುತ್ತೆ.
ಫ್ರೆಂಡ್ಸ್, ನಮ್ಮಮ್ಮ ಅಂಗಡಿ ರೇಟ್ ಕೇಳಿ ಅಕ್ಕ ಬೇಡ ನಡೀರಿ ಹೋಗೋಣ ಹೋಗೋಣ ಅಂತ ಹೇಳ್ತಿದ್ರು.
ಮದುವೆಗೆಲ್ಲ ಮೈಸೂರು ಸಿಲ್ಕ್.
ಎಲ್ಲದರಲ್ಲೂ ಕಲರ್ ಸಿಗುತ್ತೆ.
ಎಷ್ಟಿದೆ?
10.5.
10.5.
ಸೇಮ್ ಚೆಕ್ಸ್ ಎಲ್ಲ ಒಂದೇ ಥರ. ರಿಚ್ ಪಲ್ಲು ಇದ್ರೆ ಮಾತ್ರನೇ ಜಾಸ್ತಿ.
GSM ಇದು?
ಹಾಂ, 140 ಬರುತ್ತೆ.
GSM ಎಷ್ಟಿದೆ?
ಇದೆ ನೋಡಿ, ಟಾಪ್ಸ್, ಲೆಹಂಗಾ.
हाँ भाई।
ಡಿಸೈನ್.
ಬನ್ನಿ, ಏನು ಬ್ಲೌಸ್ ಪೀಸ್ ಬೇಕಾ?
ಫ್ರೆಂಡ್ಸ್, ಇದು ಬಂದಿದ್ದು ನೆಕ್ಸ್ಟ್ ಅಂಗಡಿಗೆ. ಈ ಅಂಗಡಿಯಲ್ಲಿ ಮಾತ್ರ ಕಲೆಕ್ಷನ್ಸ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಅವ್ರು ಯಾವ ಥರ ಕಲೆಕ್ಷನ್ಸ್ನ ತೆಗ್ದಾಕ್ತಾ ಇದ್ದಾರೆ ಅಂತ.
ತಗೋ, ಇದು ಒಂದು ಇರ್ಲಿ, ಚೆನ್ನಾಗಿರುತ್ತೆ. ಬೇಡ ಬಿಡು, ತಗೋ.
ನೆಕ್ಸ್ಟ್ ಬೇರೆ ಅಕ್ಕ.
ಗ್ರ್ಯಾಂಡಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಈ ಸೀರೆನ ಬಂದು ನಮ್ಮ ಅಜ್ಜಿ ತಗೊಂಡ್ರು. ಈ ಸೀರೆನ ನಮ್ಮಮ್ಮ ತಗೊಂಡ್ರು.
ಅದೇ ಥರ ಬಾರ್ಡ್ರ್ ಇಲ್ಲ, ಇನ್ನೊಂದು ಐತೆ, ತಗೊಂಬರ್ಲಾ? ಪಿಸ್ತಾ ವಿತ್ ಪರ್ಪಲ್. ಆಂಟಿ ನಿಮ್ಮ ಅಕ್ಕ ತಗೊಂಡ್ರು.
ಸುಮಾರಾಗಿ ಆಗೈತಿ.
ಏ, ಬ್ಯಾಗ್ ಒಳಗೆ ಇಕ್ಕೊಳ್ರಮ್ಮ, ಹಿಂಗೆ ಇಟ್ಕೊಂಬೇಡ್ರಿ. ಏ ನಳಿ, ಬ್ಯಾಗ್ ಒಳಗೆ ಇಕ್ಕೊಳ್ರಿ, ಬ್ಯಾಗ್ ಒಳಗೆ ತುರ್ಕೊಳ್ರಿ, ಹಂಗೆ ಇಕ್ಬೇಡ್ರಿ.
ಸೀರೆ ಯೂಸ್ ಮಾಡಿ ಗೊತ್ತಾಗುತ್ತೆ.
ಹಿಂದಿಂದ ಹೋಗೋದಲ್ಲ ಮೊನ್ನೆ.
ಯಾವ್ದು ಯಾವ ಕಲರ್ ತಗೊಂಡೆ?
Blue colour.
ಬ್ಲೂನೇ ಕಾಣ್ತಾ ಇಲ್ಲ ಮಕ್ಕಳ ಇಲ್ಲಿ.
ಯಾವ್ದಜ್ಜಿ?
ಚೀಪಲ್ಲಿ ಒಳಗೆಲ್ಲ ಐಟಮ್ ಬೇಕು ನಂಬರ್ ಬೇಕು. ಹೌದಾ?
ಸ್ಯಾರೀಸ್ ಮಾತ್ರ ಸೂಪರ್ ಆಗಿತ್ತು.
ಕನ್ಸೆಷನ್ ಇಲ್ಲ.
ನೋಡ್ತಾ ಇರ್ಬೋದು ನೀವು ಸ್ಯಾರೀಸ್ನ ಎಷ್ಟು ಚೆನ್ನಾಗಿದೆ ಅಂತ.
ತಗೊಳ್ರಿ, ತಗೋ. ಇದು ಬ್ರ್ಯಾಂಡ ಕಾಣುತ್ತೆ, ಇದು ಬ್ರ್ಯಾಂಡ
ಅವಾಗ್ಲೇ ತಗೊಂಡಿದ್ದೀನಲ್ಲ ಆಂಟಿ.
ಅಕ್ಕ, ಈ ಕಲರ್ ಇದ್ದೇ ಇರುತ್ತೆ, ಆ ಕಲರ್
ಕಾಣುತ್ತೆ.
ಅವಾಗ್ಲೇ ತಗೊಂಡಿರೋದು ಅದೇ.
ಹೊಸದು.
ನೋಡಿ ಅಕ್ಕ, ಇಷ್ಟು ಎಲ್ಲ.
ಏ ಅದೇ.
ಮನೆಗೆ ಬಂದಿದ ತಕ್ಷಣ ಶಾಂತ ಆಂಟಿ ಮತ್ತು ನಾಗ ಆಂಟಿ ಬಂದಿದ್ದರು. ತಂದಿರೋ ಸೀರೆಸ್ನೆಲ್ಲ ನೋಡ್ತಿರೋ ಅವರು ಹೇಳಿದ್ರು ತೊಗೊಂಬನ್ನಿ ಸೀರೆ, ನಾನು ತೊಗೊತೀನಿ ಅಂತ. ಬಟ್ ಆದರೆ ಅವರು ಇಲ್ಲಿಂದ ಹೋದ್ಮೇಲೆ ಏನೋ ಒಂಥರ ಬೇಜಾರ್ಕರ ವಿಷಯ ಗೊತ್ತಾಯಿತು. ಬಟ್ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳೇ ಹೇಳ್ತೀನಿ. ನೋಡ್ತಾ ಇದು ಅವ್ರ ಅಮ್ಮ ಗೈಸ್, ಜಯಂತ್ ಅಣ್ಣರಮ್ಮ. ಏನಾಯಿತು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನನ್ನ ಶಾರ್ಟ್ಸ್ ನೋಡಿರ್ಬೋದು, ಅಲ್ಲಿ ಏನು ಅಂತ ಗೊತ್ತಾಗಿರುತ್ತೆ ನಿಮಗೆ. ಬಟ್ ಅವರ ವಿಡಿಯೋದಲ್ಲಿ ಒಂದ್ಸಲ ಏನಾಯಿತು ಅಂತ ಹೇಳ್ತೀನಿ.
ಇಬ್ಬರು ಆಂಟಿನೂ ಬಂದು ತಂದಿರೋ ಸೀರೆನೆಲ್ಲ ನೋಡ್ತಾಯಿದ್ರು. ಇದು ಬೇಕು, ಇದು ಬೇಕು, ನನ್ನ ಹತ್ರ ಕಾಸಿಲ್ಲ, ತೊಗೊಬೇಕು ಅಂತ ಇಬ್ಬರು ಬಂದು ನೋಡ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು, ಇಬ್ಬರು ಕುತ್ಕೊಂಡು ಮಾತಾಡ್ಕೊಂಡು ನಮ್ಮಮ್ಮನೂ ಎಲ್ಲ ಕುತ್ಕೊಂಡು ನೋಡ್ತಾಯಿದ್ರು ಸೀರೆನ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ ಅಂತ.
ಇಷ್ಟೇ ಫ್ರೆಂಡ್ಸ್, ಚಿಕ್ಕಪೇಟೆ ಶಾಪಿಂಗ್, ಚಿಕ್ಕಪೇಟೆ ವ್ಲಾಗ್ ನಿಮಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾವು ಚೆನ್ನಾಗಿರೋದನ್ನ ನೋಡಿ ನೋಡಿ ಮಾತ್ರ ತೊಗೊಂಬಂದಿದ್ದು. ಕಾಂಬಿನೇಷನ್ಸ್ ನೋಡಿ ನೋಡಿ ಇಂಥದ್ದು ಇವ್ರಿಗೆ ಇಷ್ಟ ಆಗುತ್ತೆ, ಇವ್ರು ತೊಗೊತಾರೆ ಅಂತ ತೊಗೊಂಬಂದಿದ್ದು.
Thank you for watching. Love you all, bye. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಥರ ಟಾಪ್ಸ್ ತೊಗೊಂಡೆ, ಎರಡು ಟಾಪ್ಸ್ ತೊಗೊಂಡಿದ್ದೀನಿ, ತೋರಿಸ್ತೀನಿ. Love you all, bye.